ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕೆಲವೊಂದೊಂದು ಸಲ ಕೆಲವೊಂದೊಂದು ಸಂಬಂಧಗಳ ಜೊತೆ ನಮಗಿಷ್ಟ ಇಲ್ಲ ಅಂದ್ರೂ ನಾವು ಇರಬೇಕಾಗುತ್ತೆ, ಬದುಕಬೇಕಾಗುತ್ತೆ. ಅದು ಅನಿವಾರ್ಯ ಆಗಿರುತ್ತೆ. ಯಾಕಂದರೆ ಅವ್ರವ್ರ ಲೈಫಲ್ಲಿ ಏನೇನಾಗಿದೆ ಅಂತ ಅವ್ರವರಿಗೆ ಗೊತ್ತಿರುತ್ತೆ. ಇವರು ನಮ್ಮ ಲೈಫಿಗೆ ಅನಿವಾರ್ಯ ಅಂತಲೇ ಆಗಿರುತ್ತೆ. ಹಾಗಾಗಿ ಅನಿವಾರ್ಯತೆಯಿಂದ ತುಂಬ ಜನ ತುಂಬ ಸಂಬಂಧಗಳನ್ನು ಉಳಿಸ್ಕೊಂಡಿದ್ದಾರೆ. ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳು ಎಷ್ಟು ಕಷ್ಟ ಆಗ್ತಿರುತ್ತೆ ಅವ್ರ ಮನಸ್ಸಿಗೆ ಅಂದರೆ ಹೇಳ್ಕೊಳಕ್ಕಾಗ್ತಾ ಇರಲ್ಲ ಯಾರ ಹತ್ರನೂ. ಯಾರ ಹತ್ರನಾದ್ರು ಹೇಳ್ಕೊಂಡ್ರು ಕೂಡ ನಗ್ತಾರೆ ಅನ್ನೋ ಒಂದು ಫೀಲ್ ಇರುತ್ತೆ. ಯಾಕೆ ನಗ್ತಾರೆ ಅಂದರೆ ಈಗಿನ ಸಮಾಜದಲ್ಲಿ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಎಲ್ಲೋ ಎಲ್ಲೋ ಕೆಲವೊಬ್ಬೊಬ್ರು ಅಷ್ಟೇ ನಮ್ಮ ಫೀಲಿಂಗ್ಸ್ಗಳಿಗೆ ಹತ್ರ ಆಗೋರು. ಓಕೆ, ಅದೇನೇ ಇರಲಿ, ಲೈಫ್ ಲೀಡ್ ಮಾಡಲೇಬೇಕಲ್ವ. ಬನ್ನಿ, ಫಸ್ಟು ಇಲ್ಲಿ ಬಿಸಿನೀರಿಂದ ನಮ್ಮ ಇವತ್ತಿಂದ ಲೈಫ್ ಜರ್ನಿ ಸ್ಟಾರ್ಟ್ ಆಗ್ತಿದೆ. ಬಿಸಿನೀರು ಕುಡಿದ್ವಿ ಎಲ್ಲರೂ, ಬರೀ ಪ್ಲೈನ್ ಬಿಸಿನೀರು. ಮತ್ತು ಹಾಲನ್ನು ಕಾಯಿಸಿಟ್ಟಿದ್ದೀನಿ. ಮಕ್ಳುಗಳಿಗೋಸ್ಕರನೂ ಕೂಡ ಬಿಸಿನೀರು ಕಾಯಿಸ್ಕೊಟ್ಟೆ. ಮತ್ತು ಬಾದಾಮಿ ನೆನೆ ಹಾಕಿಟ್ಟಿರ್ತೀನಿ ನೈಟು. ಒಂದಿನ ಬಾದಾಮಿ ನೆನೆ ಹಾಕಿ ಒಂದಿನ ಹಾಗೇ ಆಕ್ರೋಟ್ ಕೊಡ್ತೀನಿ ಬಿಸಿನೀರು ಕುಡಿದ ತಕ್ಷಣ. ಒಂದೊಂದು ದಿನ ಇವಾಗ ಸ್ವಲ್ಪ ದಿನದಿಂದ ಹಲಸಿನ ಹಣ್ಣಿನ ಬೀಜ ಇರುತ್ತಲ್ಲ, ಅದನ್ನು ಹುರಿದು ಎರಡೆರಡು ಹಲಸಿನ ಹಣ್ಣಿನ ಬೀಜನ ಕೊಡ್ತಾಯಿದ್ದೆ. ಹೀಗೆ ಏನಾದರೂ ಒಂದು ಬೆಳಿಗ್ಗೆ ಎದ್ದ ತಕ್ಷಣ ಅವರಿಗೆ ನೀರು ಕೊಟ್ಟು ಕೊಡ್ತೀವಿ. ಮತ್ತು ನಾವು ಅಷ್ಟೇ, ನಾವು ಕೂಡ ತಿಂತೀವಿ. ಮತ್ತು ಹಾಲು ಕಾಯಿಸಿಟ್ಟಿದ್ದೀನಿ. ತಿಂಡಿ ಅವ್ರು ತಿಂದ ತಕ್ಷಣ ಹಾಲು ಕೊಡ್ತೀನಿ ಕುಡಿಯೋದಕ್ಕೆ. ಬೆಳಿ ಬೆಳಿಗ್ಗೆನೇ ಅವರಿಗೆ ಹಾಲನ್ನು ಕೊಡೋದಿಲ್ಲ, ಯಾಕಂದರೆ ತಿಂಡಿ ತಿನ್ನೋದಿಲ್ಲ ಅನ್ನೋ ಕಾರಣದಿಂದ. ನಾನಿಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮಾಡೋದಕ್ಕೆ ಅಂತ ಕಡಲೆ ಬೀಜ ಹುರಿದಿಟ್ಟಿದ್ದೆ. ಅದನ್ನು ಉರಿಯ ಉರಿಯೋದಕ್ಕೆ ಹಾಕಿದಾಗ ಮಕ್ಕಳು ಏನಕ್ಕೆ ಕರೆದ್ರು ಅಂತ ಹೋದೆ. ಬಂದು ನೋಡೋ ಅಷ್ಟರಲ್ಲಿ ಕಡಲೆ ಬೀಜ ಎಲ್ಲ ಫುಲ್ ಹುರ್ಕೊಬಿಟ್ಟಿತ್ತು. ಮತ್ತು ಅದನ್ನು ತೆಗೆದು ಬೇರೆ ಕಡಲೆ ಬೀಜನ ಹುರಿತಾ ಇದ್ದೀನಿ. ಚಿತ್ರಾನ್ನ ಜೊತೆ ಸ್ವಲ್ಪ ಮಾವಿನ ಹಣ್ಣನ್ನು ಕೂಡ ಕೊಡೋಣ ಅವರಿಗೆ ಅಂತೇಳ್ಬಿಟ್ಟು ಮಾವಿನ ಹಣ್ಣನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನನ ಕಲಸಿದ್ದೆ. ಅವರು ಅವ್ರ ಅಪ್ಪನಿಗೆ ಮತ್ತು ಅವರಿಗೆ ಚಿತ್ರಾನ್ನ, ಮಾವಿನ ಹಣ್ಣು ಎಲ್ಲ ತೊಗೊಂಡೋದ್ರು. ಸೀಸನಬಲ್ ಫ್ರೂಟ್ಸ್ ಆಗಿರೋದ್ರಿಂದ ಒಂದೊಂದು ಮಾವಿನ ಹಣ್ಣನ್ನು ಕೊಡ್ತಾಯಿದ್ದೀನಿ, ಏನಾಗೋದಿಲ್ಲ. ಅವ್ರಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದೊಂದು ಮಾವಿನ ಹಣ್ಣು ಅಥವಾ ಇನ್ನೂ ಬೇಕಂದರೆ ಇನ್ನೂ ಒಂದೊಂದು ಮಾವಿನ ಹಣ್ಣನ್ನು ತಿಂತಾರೆ. ನೆಕ್ಸ್ಟು ನಾನಿಲ್ಲಿ ಅವ್ರಿಗೆ ಚಿತ್ರಾನ್ನ ಎಲ್ಲ ಕೊಟ್ಬಿಟ್ಟು ನೀಟಾಗಿ ಕಿಚನೆಲ್ಲ ಒರೆಸ್ತಾ ಇದ್ದೀನಿ. ಯಾಕಂದರೆ ನನಗೆ ಕೆಲಸ ಇದೆ, ಬಟ್ಟೆ ತೊಳೆಯೋದಿದೆ ಸ್ವಲ್ಪ. ಹಾಗಾಗಿ ನಾನು ಈಗ ಚಿತ್ರಾನ್ನ ಏನು ತಿಂದಿಲ್ಲ. ನಾನು ಸಿಯಾ ಸೀಡ್ಸ್ನ ನೆನೆ ಹಾಕಿದ್ದೆ.
ನೈಟೇ ನೆನೆ ಹಾಕಿದ್ದೆ, ಅದನ್ನು ಕುಡಿಬೇಕಾಗಿತ್ತು, ಹಾಗಾಗಿ ತಿಂದಿಲ್ಲ. ನಾನು ಇತ್ತೀಚೆಗೆ ತುಂಬ ದಪ್ಪ ಆಗ್ತಾಯಿದ್ದೆ, ಯಾಕಂತ ಗೊತ್ತಿಲ್ಲ. ನಾನು ತಿನ್ನೋದೇ ಇಷ್ಟಿಷ್ಟು, ಬಟ್ ಆದರೆ ಯಾಕೆ ದಪ್ಪ ಆಗ್ತೀನಿ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ತೋರಿಸ್ದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು, ಬಟ್ ಆದರೂ ದಪ್ಪ ಆಗ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ರೊಟೀನ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಚಿಯಾ ಸೀಡ್ಸನ್ನು ನೆನೆ ಹಾಕಿ ಕುಡಿತಾಯಿದ್ದೀನಿ, ನೋಡೋಣ. ಮತ್ತು ಈ ಕಡೆ ನಾನು ಚಿಯಾ ಸೀಡ್ಸ್ನೆಲ್ಲ ಕುಡಿದ್ಬಿಟ್ಟು ಇವ್ರಿಗೆ ನೀಟಾಗಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಮತ್ತು ಸ್ಕೂಲಿಂದ ಬಂದರು. ಬಂದಾದಮೇಲೆ ನನಗೆ ಗೊತ್ತಿರೋರ ಮನೆಯವ್ರಿಗೊಬ್ಬರಿಗೆ ಹಲ್ಸಿನ ಹಣ್ಣು ಕೊಟ್ಟು ಬರೋಣ ಅಂತ ಹೋದ್ವಿ. ಕೊಟ್ಟು ಬಂದ್ವಿ. ಬಂದಾದಮೇಲೆ ನಮ್ಮ ಅಪ್ಪಾಜಿ ಬಂದಿದ್ದರು. ಅವರು ಎಳ್ನೀರು ಕೆತ್ಕೊಡಿ ಅಂತ ಹೇಳಿದ್ವಿ. ಅವರು ಎಳ್ನೀರು ಕೆತ್ತೋದಕ್ಕೆ ಕುಡ್ಲು ಇರಲಿಲ್ಲ, ನಮ್ಮ ಮನೆಯವ್ರ ತೋಟಕ್ಕೆ ತೊಗೊಂಡೋಗಿದ್ರು ಅಂತ ನೋಡಿ ಹಾರಲ್ಲೇ ಎಳ್ನೀರು ಸುಲಿತಾ ಇದ್ದಾರೆ. ಈ ಥರ ಸಿಪ್ಪೆನ ಫಸ್ಟು ಸುಲ್ಕೊಂಡು ಆಮೇಲೆ ಕೆತ್ತೋದಕ್ಕೆ ಏನೂ ಇರಲಿಲ್ಲ, ಕುಡ್ಲೆಲ್ಲ ಇರಲಿಲ್ಲಲ್ಲ, ಹಾಗಾಗಿ ಕಲ್ಲಲ್ಲೇ ಕೆತ್ತಿ ಕೊಟ್ಟರು. ಎಲ್ಲರೂ ಎಳ್ನೀರು ಕುಡಿದ್ವಿ. ಮತ್ತು ನಮ್ಮ ಚಿಕ್ಕವಳು ತುಂಬ ಹಠ ಮಾಡ್ತಾಳೆ, ಗೊತ್ತಿರೋ ವಿಷಯ ನಿಮಗೆ. ತುಂಬ ಅಂದರೆ ತುಂಬ ಹಠ ಮಾಡ್ತಾಳೆ. ಅವಳು ಪ್ರತಿಯೊಂದು ವಿಷಯಕ್ಕೆ ಹಠ ಮಾಡ್ತಿರ್ತಾಳೆ. ಅವಳಿಗೆ ಸಮಾಧಾನ ಮಾಡಿ ಮಾಡೋ ಅಷ್ಟರಲ್ಲಿ ಸಾಕಾಗೋಗ್ಬಿಟ್ಟಿರುತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ನಮ್ಮ ಅಪ್ಪಾಜಿನೇ ಅವಳಿಗೆ ಸಮಾಧಾನ ಮಾಡಿ ಎಳ್ನೀರು ಕುಡಿಸ್ತಾಯಿದ್ರು. ಎಳ್ನೀರು ಕುಡ್ದಿದ್ದಾದಮೇಲೆ ಇನ್ನೊಂದು ಎರಡು ಎಳ್ನೀರನ್ನ ಹಾಗೇ ಕೆತ್ತಿ ಇಟ್ಟು ಹೋದರು, ನಾಳೆ ಕುಡೀರಿ ಅಂತ ಹೇಳಿ. ನೋಡಿ, ಕುಡಲಿಲ್ಲ ಅಂತ ಕಲ್ಲಲ್ಲೇ ಮೇಲ್ಗಡೆ ಸಿಪ್ಪೆ ತೆಗಿತಾ ಇದ್ದಾರೆ. ಇದು ಒಂದು ಐಡಿಯಾ ಗೊತ್ತಾಯಿತು ನನಗೆ. ಆಮೇಲೆ ನೆಕ್ಸ್ಟು ಇದ್ರೊಳಗಡೆ ಇರೋ ಕಾಯಿ ತಿನ್ನಬೇಕಲ್ಲ, ಕಲ್ಲಿಗೆ ಒಡ್ಕೊಟ್ರು, ದೊಡ್ಡ ಕಲ್ಲಿಗೆ ಒಡ್ಕೊಟ್ರು. ಅದು ಹೋಳಾಯಿತು. ಕಾಯೆಲ್ಲ ತಿನ್ಕೊಂಡ್ವಿ. ಕಾಯಿ ತುಂಬ ಚೆನ್ನಾಗಿರುತ್ತೆ ಇದ್ರೊಳಗಡೆ. ನನ್ನ ಮಕ್ಕಳಿಗಂತೂ ಎಳ್ನೀರು ಮತ್ತು ಕಾಯಿ ಅಂದರೆ ತುಂಬ ಇಷ್ಟ. ಅವರು ಆವಾಗವಾಗ ಕುಡಿತಾ ಇರ್ತಾರೆ. ಇವಾಗಂತೂ ಕಾಯಿ ರೇಟು ಎಳ್ನೀರು ರೇಟು ತುಂಬ ಜಾಸ್ತಿ ಆಗಿದೆ. ನೋಡಿ, ಯಾರ್ಯಾರು ರೈತರಿಗೆ ಹೆಣ್ಣು ಕೊಡಲ್ಲ ಅಂತ ಇರ್ತೀರಾ, ಅಂದರೆ ಮದುವೆ ಮಾಡೋದು ಮಾಡಲ್ಲ ಅಂತ ಇರ್ತೀರಾ ಮಕ್ಕಳನ್ನ, ಅವ್ರಿಗೆ ಹೆಣ್ಣು ಕೊಡಿ ರೈತರಿಗೆ. ಒಳ್ಳೆ ಕಾಯಿ ಕೊಬ್ಬರಿ ರೇಟು ತುಂಬ ಜಾಸ್ತಿ ಆಗಿದೆ. ಹೀಗೆ ಇದ್ದರೆ ಸಾಕು, ರೈತರು ಸ್ವಲ್ಪ ಚೇತರಿಸ್ಕೊತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ತುಂಬ ಕಷ್ಟಪಡ್ತಾರೆ, ಬಟ್ ಆದರೆ ಅವರಿಗೆ ಫಲ ಸಿಗೋದಿಲ್ಲ. ನಾನೇ ಆಗಲಿ, ನಾನೇ ಮೆಣಸಿನ್ಕಾಯಿ ಅಂತ ಹಾಕ್ಕೊಂಡಿದ್ದೆ. ನಾನು ಏನು ಹಾಕಿದ್ದೆ ಅಷ್ಟು ಮಾತ್ರ ಬಂತು. ಮಧ್ಯದಲ್ಲಿ ಮಾರ್ತಾರಲ್ಲ, ಅವರಿಗೇ ಸ್ವಲ್ಪ ಲಾಭ ಸಿಗ್ಬೋದು. ಅಷ್ಟು ಬಿಟ್ಟರೆ ನಾವು ರೈತರು ಏನು ಮಾಡಿದ್ರೂ, ಏನು ಬೆಳೆ ಮಾಡಿದ್ರೂ ನಮಗೆ ಲಾಭ ಸಿಗೋದಿಲ್ಲ.
ಮೆಣಸಿನ್ಕಾಯಿ ರೇಟು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇತ್ತು. ಬಟ್ ನಮ್ಮ ಹತ್ರ ತಗೊತಿದ್ದಿದ್ದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇಷ್ಟೇ. ನಾವು ಏನು ಹಾಕಿರ್ತೀವಿ ಅಷ್ಟು ಮಾತ್ರ ನಮಗೆ ಸಿಕ್ತು ಅಷ್ಟೇ. ತುಂಬ ಬೇಜಾರಾಗುತ್ತೆ ಈ ಥರ ಆಗಿಬಿಟ್ರೆ. ದಯವಿಟ್ಟು ರೈತರಿಗೆ, ಯಾರಾದರೂ ರೈತರು ಅವರೇ ಬೆಳೆದು ಮಾರ್ಕೊಂಬರ್ತಿದ್ದಾರೆ ಅಂದರೆ ಅವ್ರ ಹತ್ರ ತಗೊಳ್ಳಿ ತರಕಾರಿ ಎಲ್ಲ. ಮತ್ತು ಇಲ್ಲಿ ನಾನು ನಾಳೆ ಇಡ್ಲಿ ಮಾಡೋಣ ಅಂತ ಅಕ್ಕಿ ಕೇರ್ತಾಯಿದ್ದೆ. ಇದು ಸೊಸೈಟಿಲಿ ಕೊಟ್ಟಿರೋದು ಅಕ್ಕಿ. ಈ ಅಕ್ಕಿಯಿಂದನೇ ಇಡ್ಲಿ ಮಾಡೋದು ನಾವು. ನಾನಿಲ್ಲಿ ನಾಲ್ಕು ಲೋಟ, ಚಿಕ್ಕ ಲೋಟದಲ್ಲಿ ನಾಲ್ಕು ಲೋಟ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಕೇರ್ಬಿಟ್ಟು ನೀಟಾಗಿ ಕಸ ಏನಾದರೂ ಇದ್ದರೆ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ತೊಳ್ಕೊಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ಸರಿ ತೊಳ್ಕೊಬೇಕಾಗುತ್ತೆ. ಇದು ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟದಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಇದು ನಮ್ಮ ಮನೇಲೇ ನಾವೇ ಬೆಳೆದಿರ್ತಕ್ಕಂಥ ಉದ್ದಿನಬೇಳೆ. ಹಂಗಾಗಿ ನೋಡಿ ಈ ಥರ ಸಿಪ್ಪೆ ಇದೆ. ಇದು ಹೇಗೆ ಸಿಪ್ಪೆ ತೆಗೆದಂದರೆ ಉದ್ದಿನಬೇಳೆನ ನೆನೆ ಹಾಕಿ ಇಟ್ಬಿಡೋದು. ಒಂದು ಐ ನಾಲ್ಕರಿಂದ ಐದು ಅವರ್ ಉದ್ದಿನಬೇಳೆ ನೆನೆ ಹಾಕಿದ್ರೆ ಅದು ನೀಟಾಗಿ ಕೈಯಲ್ಲಿ ಉಜ್ಜಿ ಉಜ್ಜಿ ತೆಗೆದ್ರೆ ಸಿಪ್ಪೆ ಬಂದ್ಬಿಡುತ್ತೆ. ಇಲ್ಲಿ ನಾನು ಒಂದು ಅರ್ಧ ಲೋಟದಷ್ಟು, ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿನಾರು ಹಾಕೊಬೋದು, ಮಂಡಕ್ಕಿನಾರು ಹಾಕೊಬೋದು, ಇಲ್ಲ ಅವಲಕ್ಕಿನಾರು ಹಾಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ. ದೋಸೆ, ಇಡ್ಲಿ, ಕಡುಬು ಏನಾದರೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದರಲ್ಲಿ ಯಾವ್ದಾದ್ರು ಒಂದೇ ಆ್ಯಡ್ ಮಾಡಿ ಅಷ್ಟೇ. ಮತ್ತು ನಾನಿಲ್ಲಿ ಮೆಂತ್ಯ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ನೋಡಿ ಇಲ್ಲಿ ಈ ಥರ ನಾನು ಹೇಳಿದ್ನಲ್ಲ ಆವಾಗಲೇ, ಉದ್ದಿನಬೇಳೆ ಈ ಥರ ಕೈಯಲ್ಲಿ ಹಿಚ್ಕಿ ಹಿಚ್ಕಿ ತೆಗೆದ್ರೆ ಬಂದ್ಬಿಡುತ್ತೆ ಅದು. ಒಂದು ನಾಲ್ಕರಿಂದ ಐದು ಅವರ್ ನೆನಿಬೇಕು ಅದು ಫಸ್ಟು. ನೀಟಾಗಿ ನಾನು ನೀರಲ್ಲಿ ನೆನೆಯೋದಕ್ಕೆ ಇಟ್ಬಿಟ್ಟಿದ್ದೀನಿ. ನಂತರ ಸಂಜೆ ಆಗಿತ್ತು. ಕಾಫಿ ಮಾಡೋದಕ್ಕೆ ಅಂತ ಫಿಲ್ಟ್ರಿಗೆ ಹಾಕಿದ್ದೆ ಕಾಫಿ ಪುಡಿ. ಈಗ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಾನು ನನಗೆ ಕಾಫಿ ಮಾಡ್ಕೊತೀನಿ. ನಮ್ಮ ಮನೆಯವ್ರಿಗೆ ಕಾಫಿ ಕುಡಿಯೋದಿಲ್ಲ ಅವರು. ಬೆಳಗ್ಗೆ ಒನ್ ಟೈಮ್ ಅಷ್ಟೇ ಅವ್ರು ಕಾಫಿ ಕುಡಿಯೋದು. ಅವರಿಗೆ ಟೀಗೆ ಇಟ್ಟಿದ್ದೀನಿ. ಮತ್ತು ಮಕ್ಳುಗಳಿಗೆ ಹಾಲು ಕಾಸ್ಕೊಂಡಿದ್ದೀನಿ. ಮಕ್ಳುಗಳಿಗೆ ಬೆಳಗ್ಗೆ ಟೈಮ್ ಹಾಲು ಕೊಟ್ಟು ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಂದರೆ ಒಂದು ಸಣ್ಣ ಲೋಟದಲ್ಲಷ್ಟೇ ಹಾಲು ಕೊಡೋದು, ಅದು ತಿಂಡಿ ಆದಮೇಲೆ. ಈಗ ಸಂಜೆ ಟೈಮ್ ಮಾತ್ರ ಒಂದು ಮುನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಅಂದರೆ ಮುನ್ನೂರು ಎಮ್ ಎಲ್ ಮುನ್ನೂರು ಎಮ್ ಎಲ್ ಅಷ್ಟು ಹಾಲು ಕೊಡ್ತೀನಿ ನಾನು ಅವರಿಗೆ. ಯಾಕಂದರೆ ಬೆಳೆಯೋ ಮಕ್ಕಳಲ್ವಾ, ಅವ್ರು ತುಂಬ ಹಾಲು ಕುಡಿತಿದ್ರು, ಒಂದೊಂದು ಲೀಟ್ರ್ವರೆಗೂ ಹಾಲು ಕುಡಿತಾಯಿದ್ರು. ಬಟ್ ಇವಾಗ ಹೆಣ್ಮಕ್ಳು ಅಂತ ಸ್ವಲ್ಪ ಹಾಲು ಕಮ್ಮಿ ಮಾಡಿದ್ದೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಜಾಸ್ತಿ ಹಾಲು ಕೊಟ್ಟರೆ ಬೇಗ ಮೆಚುರಿಟಿ ಆಗಿಬಿಡ್ತಾರಂತೆ, ಹಾಗಾಗಿ ಡಾಕ್ಟ್ರು ಹೇಳಿದರು. ಸೊ ಹಾಗಾಗಿ ಒಂದೊಂದು ಲೀಟ್ರೆಲ್ಲ ಕೊಡೋದಿಲ್ಲ, ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಕೊಡ್ತೀನಿ. ಇಲ್ಲಿ ಟೀ ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಮನೆಯವರು ಟೀ ಕುಡಿದು ಅವರು ಹಾಲು ಹಾಕೋದಕ್ಕೆ ಹೋಗ್ತಾರೆ.
ಮತ್ತು ನಾನು ಹಾಲು ಕಾಫಿ ಟೀ ತೊಗೊಂಡೋಗಿದ್ದಾಗ ಹೊರ್ಗಡೆ ನನ್ನ ಮಗಳು ಫ್ರೆಂಡ್ ಬಂದಿದ್ದರು. ಅವನು ಕೂಡ ನನ್ನ ಮಗಳು ಏಜನೇ, ಅಂದರೆ ಒಂದು ವರ್ಷಕ್ಕೆ ದೊಡ್ಡವನು. ಆಟಾಡೋದಕ್ಕೆ ಅಂತ ಬಂದಿದ್ದ. ಹಾಗಾಗಿ ಅದೇ ಹಾಲಲ್ಲಿ ಮೂರು ಲೋಟದಕ್ಕೆ ಮಾಡಿದೆ. ಮೂರು ಲೋಟ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟು ಕೊಟ್ಟು ಅವನು ಕೂಡ ಕುಡ್ದ. ಇವರು ಕೂಡ ಹಾಲು ಕುಡಿದ್ಬಿಟ್ಟು ಆಟಾಡೋದಕ್ಕೆ ಅಂತ ಹೋದರು. ಇವತ್ತು ಟ್ಯೂಷನ್ ಇಲ್ಲ ಇವ್ರಿಗೆ, ಸ್ಯಾಟರ್ಡೇ ಆಗಿರೋದ್ರಿಂದ ಟ್ಯೂಷನ್ ಇಲ್ಲ, ಸ್ಯಾಟರ್ಡೆ ಸಂಡೇ. ಸೊ ಹಾಗಾಗಿ ಆಟ ಆಡೋದಕ್ಕೆ ಅಂತ ಹೋದರು, ಸೈಕಲ್ ಹೊಡಿಯೋದಕ್ಕೆ ಅಂತ. ನೋಡಿ ಇಲ್ಲಿ ಆವಾಗಲೇ ಚಿಕ್ಕ ಮಗಳು ಮುನ್ಸ್ಕೊಂಡಿದ್ದು, ಇವಾಗ ದೊಡ್ಡ ಮಗಳು ಮುನ್ಸ್ಕೊಂಡಿದ್ದಾಳೆ. ಯಾವಾಗಲೂ ಇದೇ ಆಗ್ತಾನೇ ಇರುತ್ತೆ ನಮ್ಮ ಮನೆಯಲ್ಲಿ. ನಿಮ್ಮ ಮನೆಯಲ್ಲೂ ಹೀಗೆ ಆಗ್ತಿರುತ್ತೆ ಅಂದರೆ ಕಾಮೆಂಟ್ಸಲ್ಲಿ ತಿಳಿಸಿ. ಇಲ್ಲ ಅವಳು ಮುನ್ಸ್ಕೊತಾಳೆ, ಇಲ್ಲ ಇವಳು ಮುನ್ಸ್ಕೊತಾಳೆ. ನನಗಂತೂ ಸಮಾಧಾನ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಅಷ್ಟು ಜಗಳಾಡ್ತಾರೆ ಮತ್ತು ಅಷ್ಟೇ ಪ್ರೀತಿಯಿಂದ ಇರ್ತಾರೆ. ಅವಳು ಹೊಡಿಯೋಕೆ ಹೋದರೆ ಇವಳು ಬಿಡಲ್ಲ, ಇವಳು ಹೊಡಿಯೋಕೆ ಹೋದರೆ ಅವಳು ಬಿಡಲ್ಲ. ಮಾತ್ರ ಜಗಳ ಮಾಡಿ ಕಂಪ್ಲೇಂಟ್ ಹೇಳೋದಂತೂ ನಿಲ್ಲಿಸೋದಿಲ್ಲ ಇಬ್ಬರೂ ಕೂಡ. ಮತ್ತು ನನ್ನ ಮಗಳು ಸಾಕ್ಸ್ ಹಾಕ್ಕೊಂಡಿದ್ಲು, ಅದಕ್ಕೆ ಬೈದೆ, ಆ ಸಾಕ್ಸ್ ಹಾಕ್ಕೊಂಡಿದ್ಯಲ್ಲ ಸುಮ್ಮನೆ ಹಾಳು ಮಾಡ್ತೀಯಾ, ಶೂ ಹಾಕ್ಕೊಂಡಿಲ್ಲ ಅದ್ರ ಮೇಲ್ಗಡೆ ಅಂತ. ಅದಕ್ಕೆ ಮುನ್ಸ್ಕೊಂಡು ಬಂದು ಇಲ್ಲಿ ಬಟ್ಟೆ ತೊಳಿತಾ ಇದ್ದಾಳೆ.
ಏನ್ ಮಾಡ್ತಿದ್ದೀನಿ ಪಾಪ?
ಅಂದರೆ ಆ ಸಾಕ್ಸನ್ನ ತೊಳಿತಾ ಇದ್ದಾಳೆ ನೋಡಿ.
ನಿದ್ದೆ ಮಾಡ್ತೀನಿ.
ಇಲ್ಲೋಡು, ಇಲ್ಲಿ ನೋಡಮ್ಮ. ಪಾಪ ಏನ್ ಮಾಡ್ತಿದ್ಯಾ?
ತೊಳಿತಿದ್ದೀನಿ, ನಿನ್ನೆ ಮಾಡ್ತೀನಿ.
ಓ ನಿಧಾನ ಉಜ್ದೆ ಎಲ್ಲವ.
ಹ್ಮ್.
ಯಾರು ಹೇಳಿದ್ದು ತೊಳಿ ಅಂತ?
ಅಮ್ಮ.
ಯಾಕೆ ಹೇಳಿದ್ಲು ಅಮ್ಮ? ಆ ಆ ಪಾಪ ಅಷ್ಟೊಂದು ನೀರಿಗೆ ಎದ್ದುತ್ತಿದ್ಯಾ?
ಜಾಸ್ತಿ ಇಲ್ಲ, ಸ್ವಲ್ಪ.
ಅಷ್ಟ್ ಯಾಕೆ ಯಾಕೆ ಹೇಳಿದ್ಲು ಅಮ್ಮ? ಹೇಳ್ಬಾ ಇಲ್ಲಿ ತೊಳೆಯಕ್ಕೆ. ಆ ಹೇಳಲ್ವಾ? ಅಯ್ಯೋ, ಅಷ್ಟೊಂದು ಸೋಪು ಸಾಕು. ಹಂಗ ಹೊಸ ಸ್ಟೈಲು.
ಅಮ್ಮ ಯಾಕೆ ತೊಳೆಯಕ್ಕೆ ಹೇಳಿದಾಳೆ ಅಂತ ಹೇಳಲೇ ಇಲ್ಲ.
ನಮ್ಮ ಬಟ್ಟೆ ಚೆನ್ನಾಗಿ ಕೇಳು.
ಅದೇ ಯಾಕೆ?
ಯಾಕೆಂದ್ರೆ ಗಲೀಜು.
ಗಲೀಜಾಯ್ತಂತ ನಾನು.
ಮತ್ತು ಶನಿವಾರದ ಕತೆ ಇವತ್ತಿಗೆ ಮುಗೀತು. ಇದು ಭಾನುವಾರ, ಅವರಿಗೆ ರಜಾ ಇತ್ತಲ್ಲ ಅಂತ ರೀಲ್ಸ್ ಮಾಡಿಸೋಣ ಅಂತ ಮಾಡಿಸ್ತಾಯಿದ್ದೀನಿ. ಇಬ್ರಿಗೂ ರೀಲ್ಸ್ ಮಾಡೋದು ಅಂದರೆ ತುಂಬ ಇಷ್ಟ. ಅಮ್ಮ ಏನಾದರೂ ಹೇಳ್ಕೊಡು, ಏನಾದರೂ ಮಾಡಿಸು ಅಂತ ಅಂತ ಇರ್ತಾರೆ. ಭಾನುವಾರ ಆರಾಮಾಗಿರ್ತಾರಲ್ಲ, ಹಾಗಾಗಿ ಅವ್ರಿಗೆ ಆಟ ಆಟ ಆಡೋಕ್ಕೆ ಬಿಟ್ಟಿರ್ತೀನಿ. ಆಟ ಆಡಿರ್ತಾರೆ ಅವ್ರ ಫ್ರೆಂಡ್ಸ್ ಜೊತೆ. ಅದು ಬೋರ್ ಆದಾಗ ಅಮ್ಮ ರೀಲ್ಸ್ ಮಾಡಿಸು ಅಂತಾರೆ. ಸೊ ಹಾಗಾಗಿ ರೀಲ್ಸ್ ಮಾಡಿಸ್ತಾಯಿದ್ದೀನಿ. ನೋಡಿ, ಈ ಥರ ಮಾಡ್ತಾರೆ. ಏನಾದರೂ ಒಂದೊಂದು ಸ್ಟೆಪ್ ಹೇಳ್ಕೊಡ್ತೀನಿ, ಆ ಸ್ಟೆಪ್ ಪ್ರಕಾರನೇ ಮಾಡ್ತಾರೆ. ಅವ್ರು ಚಿಕ್ಕ ಮಕ್ಕಳಲ್ವ, ಸ್ವಲ್ಪ ಸ್ವಲ್ಪ ನೀಟಾಗಿ ಬರೋದಿಲ್ಲ, ಆದರೂ ಅವ್ರಿಗೆ ಬಂದಷ್ಟು ಟ್ರೈ ಮಾಡ್ತಾರೆ ಮಾಡ್ತಾರೆ. ಭಾನುವಾರ ಅಲ್ವಾ, ನನಗೂ ಟೈಮ್ ಇತ್ತು, ಹಾಗಾಗಿ ಇದನ್ನೆಲ್ಲ ಮಾಡಿಸ್ತೀನಿ ಭಾನುವಾರ ಟೈಮು. ಮತ್ತು ಡ್ರಾಯಿಂಗ್ಸ್ ಎಲ್ಲ ಮಾಡ್ತಾರೆ, ಡ್ರಾಯಿಂಗ್ ಶೀಟ್ಸ್ ಎಲ್ಲ ತರಿಸಿಟ್ಟಿದ್ದೀನಿ. ಡ್ರಾಯಿಂಗ್ಸು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಯೂಟ್ಯೂಬಲ್ಲಿ ನೋಡಿಕೊಂಡು ಏನಾದ್ರು ಟ್ರೈ ಮಾಡ್ತಿರ್ತಾರೆ. ಡ್ರಾಯಿಂಗ್ಸ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಸಾಂಗ್. ನನ್ನ ನನಗೆ ಹಾಡು ಹೇಳೋದು ಅಂದರೆ ತುಂಬ ಇಷ್ಟ. ನಾನು ಯಾವುದಾದ್ರೂ ಭಕ್ತಿಗೀತೆಗಳು ಅಥವಾ ಓಲ್ಡ್ ಸಾಂಗ್ಸ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ಕೊಂಡು ಕೇಳಿಸ್ಕೊಂಡು ನಾನು ಹಾಡು ಹೇಳ್ತಾ ಇರ್ತೀನಿ. ಸೊ ಅದ್ರ ನನ್ನ ಜೊತೆಲೂ ಕೂಡ ಬಂದು ಹಾಡು ಹೇಳ್ತಾ ಇರ್ತಾರೆ. ಅದೆಲ್ಲ ತುಂಬ ಇಷ್ಟ ಅವ್ರಿಗೆ. ಮತ್ತು ಭಾನುವಾರ ಆಗಿನ ಮುಗ್ದೋಯ್ತು, ಯಾವ ವಿಡಿಯೋನೂ ಮಾಡೋದಕ್ಕಾಗಲಿಲ್ಲ ಬೇರೆ ಬೇರೆ. ಮತ್ತು ಇದು ಸೋಮವಾರ, ಇವತ್ತು ನಮ್ಮದು ದೇವ್ರ ವಾರ ಆಗಿತ್ತು. ಸೋಮವಾರ ನಮ್ಮದು ಮನ್ ಮನೆ ದೇವ್ರದ್ದು ವಾರ. ಹಾಗಾಗಿ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬೇಗ ಎದ್ದು, ಟೈಮ್ ಹೀಗೇ ಹೋಗ್ಬಿಡುತ್ತೆ. ಇವತ್ತು ನಂದು ಕೆಲಸದ್ದು ಇತ್ತು, ಕೆಲ್ಸಕ್ಕೆ ಹೋಗೋದಿತ್ತು, ಹಾಗಾಗಿ ಬೇಗ ಬೇಗ ಟೈಮ್ ಆಗುತ್ತೆ ಅಂತ ಎಲ್ಲ ಮಾಡ್ಕೊತಾ ಇದ್ದೆ. ಮತ್ತು ನೋಡಿ, ನಮ್ಮ ಹಳ್ಳಿ ವಾತಾವರಣ ಇದೇ ಥರ ಇರುತ್ತೆ. ಬೆಳಗ್ಗೆ ಟೈಮು ಹನಿನೂ ಬೀಳ್ತಾ ಇತ್ತು ಸ್ವಲ್ಪ. ಇದು ನಾನು ಹೋದ ವ್ಲಾಗಲ್ಲಿ ಹೇಳಿದ್ನಲ್ಲ, ಇದೇ ಆ ಗುಲಾಬಿ ಗಿಡ. ಎಷ್ಟು ಗುಲಾಬಿ ಹೂ ಬಿಡುತ್ತೆ, ತುಂಬ ಗುಲಾಬಿ ಹೂ ಬಿಡುತ್ತೆ. ನಾನಿವಾಗ ಗುಲಾಬಿ ಹೂವನ್ನೆಲ್ಲ ತೆಗೆದು ಬಾಗಿಲಿಗೆ ಇಟ್ಬಿಟ್ಟು ನಾನು ಕೆಲಸ ಮಾಡೋದಕ್ಕೆ ಅಂತ ಹೋದೆ. ಇವತ್ತು ದೋಸೆ ಮಾಡಿದ್ದೆ, ಭಾನುವಾರ ಇಡ್ಲಿ ಮಾಡಿದ್ದೆ. ಬಟ್ ಬ ಅದು ಇಡ್ಲಿ ಮಾಡೋದನ್ನು ಹಾಕೋದಕ್ಕಾಗಲಿಲ್ಲ. ಇವತ್ತು ದೋಸೆ ಮಾಡಿದ್ದೆ. ಬೇಗ ಬೇಗ ವಾರ ಆಗಿರೋದ್ರಿಂದ ಬೇಗ ಬೇಗ ಮಾಡಿಕೊಂಡು ಅದನ್ನು ಕೂಡ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನನಗೂ ಇವತ್ತು ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೋಗಿ ಬಂದೆ. ಮತ್ತು ಮಕ್ಳುಗಳನ್ನ ಕರ್ಕೊಂಬರೋ ಟೈಮ್ ಅಷ್ಟರಲ್ಲಿ ಬಂದಿದ್ದೆ. ಅವ್ರ ಮಕ್ಳುಗಳು ಕೂಡ ಬಂದರು ಸ್ಕೂಲಿಂದ. ನೋಡಿ, ಇಬ್ಬರು ಇಲ್ಲೇ ನಮ್ಮೂರಲ್ಲೇ ಸ್ಕೂಲ್ಗೆ ಹೋಗ್ತಾರೆ, ಜೊತೆಲೇ ಹೋಗ್ತಾರೆ, ಜೊತೆಲೇ ಬರ್ತಾರೆ. ಈ ಕಡೆಯಿಂದ ಮಾತ್ರ ನಮ್ಮನೆಯವ್ರು ಬೈಕಲ್ಲಿ ಬಿಟ್ಟು ಬರ್ತಾರೆ. ಆ ಕಡೆಯಿಂದ ಅವ್ರ ಟೀಚರ್ ಜೊತೆ ಬರ್ತಾರೆ ಅರ್ಧ ದೂರ, ಇನ್ನು ಅರ್ಧ ದೂರಕ್ಕೆ ನಾವು ನಾನು ಹೋಗಿ ಕರ್ಕೊಂಬರ್ತೀನಿ.
ಮತ್ತು ಸಂಜೆ ಸ್ನಾಕ್ಸ್ ಕೊಡಬೇಕಲ್ಲ ಅವ್ರಿಗೆ, ನಾನು ಸ್ನಾಕ್ಸ್ ಅಂತ ಹೇಳ್ಬಿಟ್ಟು ಒಂದನ್ನೇ ಕೊಡೋದಿಲ್ಲ. ಹಣ್ಣು, ಡ್ರೈ ಫ್ರೂಟ್ಸು, ಹಾಲು ಮತ್ತು ಮೊಳಕೆ ಕಟ್ಟಿದ ಕಾಳು ಈ ಥರ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕೊಡ್ತೀನಿ. ನೋಡಿಲಿ ನನ್ನ ಮಗಳು ಮಲ್ಲಿಗೆ ಹೂ ಬಿಟ್ಟಿತ್ತು ಅಂತ ಕೊಯ್ಕೊಂಬಂದು ತೋರಿಸ್ತಾ ಇದ್ದಾಳೆ. ಅವ್ರಿಗೆ ಹೂವು ಅಂದರೆ ತುಂಬ ಇಷ್ಟ. ಮತ್ತು ಇಲ್ಲಿ ಒಂದೇ ಒಂದು ದಾಳಿಂಬೆ ಹಣ್ಣಿತ್ತು, ಅದನ್ನೇ ಬಿಡಿಸ್ಕೊಟ್ಟೆ. ಮತ್ತು ಡ್ರೈ ಫ್ರೂಟ್ಸು, ದಾಳಿಂಬೆ ಹಣ್ಣು, ಹಾಲು ಕೊಟ್ಟೆ ಇವತ್ತು. ಅವ್ರಿಗೆ ದಾಳಿಂಬೆ ಹಣ್ಣಿಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನೊಂದು ಗ್ಲಾಸಲ್ಲಿ ಉಪ್ಪು ಖಾರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಅವರೇ ಎಷ್ಟು ಬೇಕಷ್ಟು ಹಾಕ್ಕೊಂಡು ತಿಂತಾರೆ. ಉಪ್ಪು ಖಾರ ಹಾಕ್ಕೊಂಡು ಅದು ಬಾದ್ ದಾಳಿಂಬೆ ಹಣ್ಣು ತಿಂತಾರೆ. ಮತ್ತು ಕಿತ್ತಳೆ ಹಣ್ಣು ಅಷ್ಟೇ ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಯಾವಾಗಲೂ ಅವಳು ಇವಳನ್ನ ರೇಗ್ಸೋದು, ಇವಳು ಅವಳನ್ನ ರೇಗ್ಸೋದು, ಅವಳು ಅಳೋದು ಇವಳು ಅಳೋದು, ಬರೀ ಇದೇ ಆಗ್ತಿರುತ್ತೆ ನಮ್ಮ ಮನೆಯಲ್ಲಿ. ಇದು ತುಂಬ ಕಾಮನ್ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಿ. ಎರಡು ಮಕ್ಕಳು ಇದ್ದರೆ ಅಂದರೆ ಅದೇ ಏಜರ್, ಸೇಮ್ ಏಜರ್, ಅಂದರೆ ಒಂದೆರಡು ವರ್ಷ ಮೂರು ವರ್ಷ ಹೆಚ್ಚು ಕಮ್ಮಿ ಇದ್ದರೆ ಇದೇ ಗೋಳು ಯಾವಾಗಲೂ. ನಿಮ್ಮ ಮನೇಲೂ ಇದೇ ಥರ ಮಕ್ಕಳಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇದ್ದರೆ ಕಮೆಂಟ್ಸ್ ಮಾಡಿ. ನೋಡಿ, ಇವಳು ಮುಖ ತೊಳ್ಕೊಬಂದಿದ್ದಾಳೆ, ಮುಖ ಒರೆಸ್ಕೊಂಡಿಲ್ಲ, ಹಂಗೆ ಬಂದು ಕೂತಿದ್ದಾಳೆ. ಇವಳು ಚಿಕ್ಕವಳು ಹಾರ್ಲಿಕ್ಸ್ ಬೇಕು ಹಾಲಿಗೆ ಅಂತ ಹಾರ್ಲಿಕ್ಸ್ ಬಾಟ್ಲಿ ತರಕ್ಕೆ ಹೋಗಿದ್ದಾಳೆ. ಇದು ನಿಜ ಹೇಳ್ಬೇಕಂದ್ರೆ ನಾನು ಅಂಗಡಿಯಿಂದ ತಂದಿರೋ ಹಾರ್ಲಿಕ್ಸ್ ಅಲ್ಲ, ಮನೆಯಲ್ಲೇ ಮಾಡಿ ಹಾರ್ಲಿಕ್ಸ್ ಬಾಟಲ್ಗೆ ಹಾಕಿ ಇಟ್ಟಿದ್ದೀನಿ. ನನ್ನ ಈ ಬಾಟಲ್ಲು ನಾನು ನಮ್ಮ ಅಕ್ಕನ ಮನೆಯಿಂದ ತೊಗೊಂಬಂದಿದ್ದೆ. ನನಗೆ ಹೊರ್ಗಡೆ ಹಾರ್ಲಿಕ್ಸು, ಬೂಸ್ಟು ಅಂಗಡಿಯಿಂದ ತೊಗೊಂಬಂದು ತಿನ್ಸೋದು ಇಷ್ಟ ಇಲ್ಲ. ಹಾಗಾಗಿ ನಾನೇ ಹಾರ್ಲಿಕ್ಸನ್ನ ಮಾಡಿ ಇದರೊಳಗಡೆ ಹಾಕಿ ಇಟ್ಟಿದ್ದೀನಿ. ಗೋಧಿಯಿಂದ ಮಾಡ್ತೀವಲ್ಲ ಅದೇ ಥರ ಗೋಧಿ ಬೆಲ್ಲದಿಂದ ಹಾರ್ಲಿಕ್ಸ್ ಪೌಡರ್ನ ಮಾಡಿ ಇದರೊಳಗಡೆ ಹಾಕಿಟ್ಟಿದ್ದೀನಿ. ಅವರು ಅದನ್ನು ಹಾರ್ಲಿಕ್ಸ್ ಅಂತಲೇ ಅಂದ್ಕೊಂಡು, ಅಂದರೆ ಹೊರ್ಗಡೆಯಿಂದ ತಂದಿಟ್ಟಿರೋದು ಅಂತಲೇ ಅಂದ್ಕೊಂಡು ಹಾಕ್ಕೊಂಡು ಕುಡಿತಾರೆ. ಇದು ಎಲ್ತಿಗೆ ಒಳ್ಳೆಯದು ಅಂತ ನಾನು ಮನೆಯಲ್ಲೇ ಮಾಡಿಕೊಂಡು ಇಟ್ಕೊತೀನಿ. ಬಾದಾಮ್ ಪೌಡ್ರು ಅಷ್ಟೇ ಮನೆಯಲ್ಲೇ ಮಾಡಿಕೊಂಡು ಇಟ್ಕೊತೀನಿ. ಬಾದಾಮ್ ಪೌಡ್ರು ಒಂದೊಂದು ಸರಿ ಬಾದಾಮ್ ಪೌಡ್ರ್ ಹಾಕೊಂಡು ಕುಡಿತಾರೆ, ಒಂದೊಂದು ಸರಿ ಈ ಥರ ಹಾರ್ಲಿಕ್ಸ್ ಬಾಟಲ್ ಒಳಗಡೆ ಇರ್ತಕ್ಕಂಥ ಈ ಹಾರ್ಲಿಕ್ಸ್ ಹಾಕ್ಕೊಂಡು ಕುಡಿತಾರೆ ಅಷ್ಟೇ. ಇವಾಗ ಇವರಿಬ್ಬರು ಕುಡ್ದಿದ್ದಾಯಿತು. ಒಂದು ರೀಲ್ಸ್ ಮಾಡ್ಸಮ್ಮ ಅಂದರು. ಮತ್ತೆ ನಿನ್ನೆ ಮಾಡಿದ ನೆನಪಿತ್ತಲ್ಲ, ಅದು ಮರೆಯೋದಕ್ಕೆ ಒಂದು ಎರಡು ದಿನ ಬೇಕು, ಮತ್ತೆ ಮಾಡಿಸು ಮಾಡಿಸು ಅಂತಿರ್ತಾರೆ. ಸೊ ಹಂಗಾಗಿ ಮತ್ತೆ ಒಂದು ಒಂದು ಹಾಡಿಗೆ ಈ ಥರ ರೀಲ್ಸ್ ಹೇಳ್ಕೊಟ್ಟೆ. ಒಂದು ಎರಡರಿಂದ ಮೂರು ಸರಿ ಹೇಳ್ಕೊಟ್ರೆ ಸಾಕು, ಇಬ್ಬರೂ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಬಿಡ್ತಾರೆ. ಮಕ್ಕಳೇ ಹಂಗಲ್ವ, ಇವಾಗ ತುಂಬ I Q power ಇರುತ್ತೆ ಮಕ್ಕಳಿಗೆ. ಮತ್ತು ಇವ್ರು ರೀಲ್ಸ್ ಎಲ್ಲ ಮುಗಿಸಿದಾದಮೇಲೆ ಇದು ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಟ್ಟು ಮುಖ ತೊಳ್ಕೊಂಡು ವಿಭೂತಿ ತೋರಿಸ್ಕೊಂಡು ಪೊಮಗ್ರೇಟ್ ಬಿಚ್ಚಿ ಹಾಗೆ ಇಟ್ಟಿದ್ದರು, ಅದನ್ನು ತಿಂದ್ಕೊಂಡು ಹೊರಟ್ರು. ನಾನು ಟ್ಯೂಷನಿಗೆ ಬಿಟ್ಟು, ನನಗೆ ಐದು ಗಂಟೆಗೆ ಇರೋ ಟ್ಯೂಷನಿಗೆ ಬಿಡ್ತೀನಿ, ಮತ್ತು ಆರು ಗಂಟೆವರೆಗೂ ನಾನು ವಾಕ್ ಹೋಗ್ತೀನಿ, ಮತ್ತು ಏಳು ಗಂಟೆಗೆ ಹೋಗಿ ಇವ್ರನ್ನ ಕರ್ಕೊಂಬರ್ಬೇಕಾಗುತ್ತೆ. ಅಷ್ಟರಲ್ಲಿ ನಂದು ಅರ್ಧ ಅಡುಗೆ ಮಾಡ್ಕೊಂಡಿರ್ತೀನಿ. ಅವ್ರನ್ನ ಬಿಟ್ಬಿಟ್ಟು ನಾನು ವಾಕ್ ಹೋಗಿದ್ದೆ. ನಾನು ಮತ್ತು ನಮ್ಮ ಅಕ್ಕ ಇವರು ಇಬ್ಬರು ವಾಕ್ ಹೋಗಿದ್ವಿ. ವಾಕ್ ಹೋಗಿ ಬಂದು ಅಡುಗೆ ಎಲ್ಲ ಮಾಡಿ ಅವ್ರನ್ನ ಕರ್ಕೊಂಬರೋ ಅಷ್ಟರಲ್ಲಿ ಸಂಜೆ ಆಗಿಬಿಡ್ತು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಇದು ನಾನು ಈ ಪಿಕ್ಚರ್ ತೋರಿಸ್ತಿದ್ದೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿತ್ತು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.